Hi friends, welcome back to our channel Lucky Gowda Kannada vlogs. ನಾನು ನಿಮ್ಮ ಪ್ರೀತಿಯ ಲಕ್ಷ್ಮಿ. ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೋಮವಾರ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸಮ್ಮರ್ ವೆಕೇಷನ್ ಸ್ಟಾರ್ಟ್ ಆಗಿದೆ, ಎಲ್ಲ ಕವನ ಕೀರ್ತನ ಊರಲ್ಲಿದ್ದಾರೆ ಅಂತ ಹೇಳಿದ್ನಲ್ಲ. ಸ್ಯಾಟರ್ಡೇ ನೈಟ್ ನಾವು ಕೂಡ, ನಾನು ಸುಚಿ ಚಂದ್ರು ಊರಿಗೆ ಬಂದ್ವಿ. ಅದಕ್ಕೆ ಸೋಮವಾರ ಅಮ್ಮನ ಮನೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಂಡೇ ಎಲ್ಲ ಸ್ವಲ್ಪ ನಾನ್ ವೆಜ್ ಅದು ಇದು ಮಾಡ್ಕೊಂಡು ತಿಂದ್ವಿ. ಅವತ್ತು ವ್ಲಾಗ್ ಮಾಡೋಕ್ಕಾಗಲಿಲ್ಲ ನನಗೆ, ಟ್ರೈಪಾಡ್ ಎಲ್ಲ ತೊಗೊಂಬಂದಿಲ್ಲ, ಹಾಗಾಗಿ ಸ್ವಲ್ಪ ಮಾಡೋಕ್ಕಾಗಲಿಲ್ಲ. ಇವತ್ತು ಅಮ್ಮ ಮಕ್ಕಳು ಹೆಲ್ಪ್ ತೊಗೊಂಡು ಹಾಗೆ ವ್ಲಾಗ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಬೆಳಗ್ಗೆನೇ ನಮ್ಮ ಮನೆಯಲ್ಲಿ ಗಿಡಗಳಲ್ಲಿ ಬಿಟ್ಟಿರೋ ಹೂ ನೋಡೋಕ್ಕೆ ನಂಗೆ ತುಂಬ ಇಷ್ಟ. ಇವತ್ತು ತಿಂಡಿಗೆ ರೊಟ್ಟಿ ಮತ್ತು ಬದನೆಕಾಯಿ ಚಟ್ನಿ ಮಾಡೋಣ ಅಂತ. ಅದಕ್ಕೆ ಬದನೆಕಾಯಿ ಚಟ್ನಿನ ನಾನು ಈ ಥರ ಒಲೆಯಲ್ಲಿ ಸುಟ್ಕೊಂಡು ಮಾಡ್ತೀನಿ. ಅದ್ರ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೆಯಲ್ಲಿ ಅಡುಗೆ ಒಲೆ ಇಲ್ಲ, ಈ ಥರ ನೀರು ನೀರು ಕಾಯಿಸೋ ಒಲೆ ಇದೆಯಲ್ಲ, ಅದರಲ್ಲೇ ಈ ಥರ ಸುಟ್ಕೋತೀನಿ. ಬದನೆಕಾಯಿ ತೊಗೊಂಡಿದ್ದೀನಿ. ಇದು ನಮ್ಮ ಚಿಕ್ಕಮ್ಮ ತಂದುಕೊಟ್ಟಿದ್ರು. ಅವ್ರ ಗಿಡದಲ್ಲೇ ಬಿಟ್ಟಿದೆ, ಯಾವಾಗ ಬರ್ತೀಯ ಊರಿಂದ ಬದನೆಕಾಯಿ ತಂದುಕೊಡ್ತೀನಿ ಅಂತ ಚಿಕ್ಕಮ್ಮ ಡೈಲಿ ಫೋನ್ ಮಾಡಿ ಕೇಳ್ತಾಯಿದ್ರು. ಅದಕ್ಕೆ ತಂದುಕೊಟ್ಟಿದ್ರಲ್ಲ, ಎಣ್ಗಾಯಿ ಮಾಡಬೇಕಂತ ಇದ್ದಿದ್ದು, ಬಟ್ ಇವತ್ತು ಚಟ್ನಿ ಮಾಡೋಣ. ತುಂಬ ದಿನ ಆಯಿತು ಬದನೆಕಾಯಿ ಚಟ್ನಿ ಮಾಡಿ. ನನ್ನ ಮಕ್ಳಿಗೆ ತುಂಬ ಫೇವ್ರೇಟು ಬದನೆಕಾಯಿ ಚಟ್ನಿ ಅಂದರೆ, ನನ್ನ ತಮ್ಮಂದಿರಿಗೂ ಅಷ್ಟೇ. ಅದಕ್ಕೋಸ್ಕರ ಬದನೆಕಾಯಿನೆಲ್ಲ ಈ ಥರ ಕೆಂಡದಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ನಾನು ಗುಂಡು ಬದನೆಕಾಯಿ ತೊಗೊಂಡಿದ್ದೀನಿ, ಉದ್ದದ ಬದನೆಕಾಯಿ ತೊಗೊಂಡಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಈ ಥರ ಕೆಂಡದಲ್ಲಿ ಸುಟ್ಟು ಮಾಡೋದು. ನಾವು ಯಾವುದೇ ರೀತಿ ಆಯಿಲ್ ಯೂಸ್ ಮಾಡಿರೋದಿಲ್ಲ ಅಲ್ವಾ, ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ಈ ಥರ ಒಂಥರ ಸೌದೆ ಒಲೆಯಲ್ಲಿ ಸುಟ್ಟು ಮಾಡೋದ್ರಿಂದ ಟೇಸ್ಟ್ ವೈಸ್ ಅಂತೂ ಆಸಮ್ ಆಗಿರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ ಈ ಥರ. ಬಟ್ ಒಲೆ ಇರಲ್ಲ ಅಲ್ಲ, ಸ್ವಲ್ಪ ರಿಸ್ಕ್ ಆಗುತ್ತೆ. ಈ ಥರ ಊರಿಗೆ ಬಂದಾಗ ನಾನು ಅವಾಗವಾಗ ಮಾಡ್ಕೋತಾ ಇರ್ತೀವಿ. ನಾವು ಬಸ್ಸಾರಿಗೂ ಅಷ್ಟೇ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಫ್ರೈ ಮಾಡ್ಕೊಳ್ಳೋದು ಈ ಥರ ಒಲೆ ಒಳಗೆ ಕೆಂಡದೊಳಗೆ ಹಾಕಿದ್ರೆ ಸುಟ್ಕೋತೀವಿ, ಆ ಥರನೇ ಮಾಡೋದು. ನೋಡಿ ಎಷ್ಟು ಬೇಗ ಕುಕ್ ಆಗುತ್ತೆ ಅದು. ಬಿಸಿ ಕಾವಿರೋದ್ರಿಂದ ಪಟ ಪಟ ಅಂತ ಎಲ್ಲ ಬೆಂದ್ಬಿಡ್ತವೆ. ಇವಾಗ ಒಂದು ಮೂರು ಮೆಣಸಿನ್ಕಾಯಿ ಕೂಡ ಸುಟ್ಕೋತಾ ಇದ್ದೀನಿ. ಮೆಣಸಿನ್ಕಾಯಿ ಹಾಕ್ಬಿಟ್ರೆ ಸಿಗೋದಿಲ್ಲ, ಅದಕ್ಕೋಸ್ಕರ ಈ ಥರ ಒಂದು ನೈಫ್ಗೆ ಚುಚ್ಕೊಂಡು ಇಡ್ತಾ ಇದ್ದೀನಿ.
ಆಗಿನ ಕಾಲದಲ್ಲೆಲ್ಲ ಈ ಥರ ಒಲೆಯಲ್ಲೇ ಸುಟ್ಟು ಮಾಡ್ತಾಯಿದ್ರಲ್ವ, ಎಷ್ಟು ಚೆನ್ನಾಗಿರ್ತಾಯಿತ್ತು. ಒಳಕಲ್ಲಲ್ಲಿ ರುಬ್ತಾಯಿದ್ರು, ಹಸಿ ಕಲ್ಲು ಅಂತ ಹಸೆ ಕಲ್ಲು ಅಂತಾರಲ್ಲ, ಅದ್ರ ಮೇಲೆ ರುಬ್ತಾಯಿದ್ರು. ಅಮ್ಮ ನಮ್ಮಮ್ಮ ಎಲ್ಲ ಅದೇ ಥರ ಮಾಡ್ತಿದ್ದಿದ್ದು. ಅಜ್ಜಿ ಮನೆಯಲ್ಲಿ ಆ ಥರನೇ ಎಷ್ಟು ಖಾರ ರುಬ್ತಾಯಿದ್ವಿ ಗೊತ್ತಾ ಅಂತ ಅಮ್ಮ ಹೇಳ್ತಾ ಇರ್ತಾರೆ. ಅದೆಲ್ಲ ಒಂದಿನ ನನ್ನ ಅಮ್ಮನ ಅಮ್ಮನ ಕೈ ನಾನು ಹೇಳಿಸ್ತೀನಿ ನಿಮಗೆ. ನೋಡಿ, ಇವಾಗ ಎಲ್ಲ ಸುಟ್ಕೊಂಡೆ. ಒಂದು ಬೆಳ್ಳುಳ್ಳಿ ಕೂಡ ಸುಟ್ಕೊಂಡಿದ್ದೀನಿ ನಾನು ಚಟ್ನಿಗೆ. ಬದನೆಕಾಯಿ ಅಂತೂ ತುಂಬ ಎಳೆಯ ಬದನೆಕಾಯಿ, ಅದು ಕ ಪವರ್ ಬೇರೆ ಇರಲಿಲ್ಲ, ಫುಲ್ಲು ಚೆನ್ನಾಗೇ ಸುಟ್ಬಿಟ್ಟಿದ್ದೀನಿ ನಾನಂತೂ. ಅದನ್ನೇ ಅಮ್ಮ ಬೈತಾಯಿದ್ದಾರೆ, ಇಷ್ಟೊಂದು ಸುಟ್ಬಿಟ್ಟಿದ್ದಾಳಲ್ಲಪ್ಪ ಅಂತ. ಚೆನ್ನಾಗಿ ಫ್ರೈ ಆಗಿದೆ ಬಿಡು ಮಮ್ಮಿ ಅಂದ್ಕೊಂಡು ಇವಾಗ ಚಟ್ನಿ ಮಾಡೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಅಮ್ಮ ಮನೆಯಲ್ಲಿ ಏನಂದರೆ ಜಾಸ್ತಿ ಒಳಗಡೆ ಇರಲ್ಲ, ನಾವು ಮನೆಯಿಂದ ಆಚೆನೇ ಜಾಸ್ತಿ ಯಾವಾಗಲೂ ಇರೋದು. ಬೆಂಗಳೂರಲ್ಲಿ ಯಾವಾಗಲೂ ಬಾಗ್ಲಾಕೊಂಡು ಒಳಗೇ ಇರ್ತೀವಿ, ಆದರೆ ಊರಿಗೆ ಬಂದರೆ ಯಾವಾಗಲೂ ಆಚೆನೇ ಇರ್ತೀವಿ. ಒಳಗಡೆ ಇರೋದೇ ಅಪರೂಪ. ಅಡುಗೆ ಮಾಡಬೇಕಾದ್ರೆ ಆ ಥರ ಮಾತ್ರ ಒಳಗಿರೋದು. ಎಲ್ಲ ಯಾವಾಗಲೂ ಮಕ್ಕಳು ಅಷ್ಟೇ ಆಚೆನೇ ಆಟ ಆಡ್ತಿರ್ತಾರೆ. ನಾವು ಕೂಡ ಅಷ್ಟೇ ಆಚೆನೇ ಕುತ್ಕೊಂಡು ಊಟ ಮಾಡೋದು, ಆಚೆನೇ ಕುತ್ಕೊಂಡು ತಿನ್ ತಿಂಡಿ ತಿನ್ನೋದು, ಈ ಥರ ತರಕಾರಿ ಕಟ್ ಮಾಡೋದು, ತರಕಾರಿ ಕ್ಲೀನ್ ಮಾಡೋದು, ಏನೇ ಇದ್ದರೂ ಅಷ್ಟೇ ನಾವು ಮನೆ ಒಳಗೆ ಇರೋದೇ ಇಲ್ಲ. ಆಚೆ ಕುತ್ಕೊಂಡು ಗಿಡದ ಹತ್ರ ಏನೋ ಒಂಥರ ನಮ್ಮನೆ ಬಾಗ್ಲಲ್ಲಿ ಕುತ್ಕೊಂಡು ನಮಗೆ ಮಾಡೋಕ್ಕೆ ತುಂಬ ಇಷ್ಟ. ಈ ಥರ ಕೂತ್ಕೊಂಡು ನಮ್ಮ ಇದರೊಳಗೆ ನಾನು ನನ್ನ ಮಗಳು ಎಲ್ಲ ಕೂತ್ಕೊಂಡು ನನ್ನ ಮಗಳೇ ವೀಡಿಯೋ ಮಾಡ್ತಾ ಇರೋದು. ಬೇಜಾರು ಮಾಡ್ಕೋಬೇಡಿ, ಅಲ್ಲಿ ಇಲ್ಲಿ ಸ್ವಲ್ಪ ಮಿಸ್ ಆಗಿದೆ. ನೋಡಿ, ಈ ಥರ ಸಿಪ್ಪೆ ಎಲ್ಲ ತೆಗೆದಿಟ್ಕೋಬೇಕು. ನೀಟಾಗಿ ಬಂದ್ಬಿಡುತ್ತೆ ಸಿಪ್ಪೆ ಎಲ್ಲ, ಅದು ಸುಟ್ಕೊಂಡಿರುತ್ತಲ್ವ ನೋಡಿ ಎಷ್ಟು ನೀಟಾಗಿ ಬರುತ್ತೆ, ಈಸಿಯಾಗಿ ರಿಮೂವ್ ಮಾಡ್ಕೊಂಬಿಡ್ಬೋದು. ಅದ್ರ ತೊಟ್ಟು ಕುಯ್ದುಬಿಟ್ಟು ಒಂದು ತಟ್ಟೆಗೆ ಎತ್ತಿಟ್ಕೋತಾ ಇದ್ದೀನಿ. ನೋಡಿ, ದಪ್ಪದು ಗುಂಡು ಬದನೆಕಾಯಿ ಇತ್ತಲ್ಲ, ಅದನ್ನು ಕೂಡ ಅಷ್ಟೇ ಅದೇ ಥರ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಈಗ ಒಂದು ಬೆಳ್ಳುಳ್ಳಿ ಸುಟ್ಕೊಂಡಿದ್ನಲ್ಲ, ಆ ಬೆಳ್ಳುಳ್ಳಿನೂ ಸುಲಿದು ಇಟ್ಕೋತಾ ಇದ್ದೀನಿ. ಒಂದು ಟೊಮ್ಯಾಟೊ ಕೂಡ ಸುಟ್ಕೋಬೇಕಿತ್ತು, ನಾನು ಮರ್ತ್ಕೊಂಡ್ ಮರ್ತುಬಿಟ್ಟೆ. ಅಮ್ಮ ಹಾಕಿದ್ದಾರೆ, ಆಮೇಲೆ ತಗೊಂಡು ಹಾಕೋತೀನಿ. ನೋಡಿ, ಈ ಥರ ಬೆಳ್ಳುಳ್ಳಿ ಎಷ್ಟು ಚೆನ್ನಾಗಿ ಫ್ರೈ ಆಗಿರುತ್ತೆ ಗೊತ್ತಾ, ಅದು ಸ್ಮೆಲ್ ಕೂಡ ಅಷ್ಟೇ ಅಷ್ಟೇ ಚೆನ್ನಾಗಿ ಬರ್ತಾ ಇರುತ್ತೆ. ಈ ಥರ ಬೆಳ್ಳುಳ್ಳಿ ಸುಡ್ತೀವಲ್ಲ, ಅದೇ ಥರ ಈರುಳ್ಳಿನೂ ಸುಟ್ಬಿಟ್ಟು ಆ ಈರುಳ್ಳಿ ಸುಟ್ಟಿರ್ತೀವಲ್ಲ, ಅದು ಹಸಿ ಹಸಿಯಾಗಿ ಬೆಂದಿರುತ್ತೆ ಘಮ ಘಮ ಅಂತ. ಅದನ್ನು ತಿಂದರೆ ಕೂದಲು ತುಂಬ ಚೆನ್ನಾಗಿ ಬೆಳೆಯುತ್ತಂತೆ. ಅದು ಅವಾಗ ನಾನು ಕೂಡ ತಿಂತಾಯಿದ್ದೆ ಕಾಲೇಜ್ ಡೇಸಲ್ಲೆಲ್ಲ, ಇವಾಗ ಸ್ವಲ್ಪ ಕಮ್ಮಿ ಮಾಡಿಬಿಟ್ಟಿದ್ದೀನಿ. ನೋಡಿ, ನಾನು ನನ್ನ ಮಕ್ಕಳು ಕುತ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀವಿ. ಅದು ಸಿಪ್ಪೆ ಐತಲ್ಲ, ಅದನ್ನೆಲ್ಲ ನಾನು ಗಿಡಕ್ಕೆ ಹಾಕೋತೀನಿ. ಗಿಡಕ್ಕೆ ಗೊಬ್ಬರ ಆಗುತ್ತಲ್ವ, ತುಂಬ ಚೆನ್ನಾಗಿ ಬೆಳೀತವೆ ಗಿಡಗಳು. ಈಗ ಅಮ್ಮ ಊರಲ್ಲಿದ್ದರಲ್ವ, ಎಲ್ಲ ಗಿಡ ಒಣಗೋಗಿದೆ, ವೀಳ್ಯದೆಲೆ ಎಲ್ಲ ಹೊರ್ಟೋಗಿದೆ. ಇವಾಗ ಮತ್ತೆ ಹಾಕಿದ್ದಾರೆ ಅಮ್ಮ, ಚಿಗುರುತ್ತಾ ಇದೆ, ನೋಡಬೇಕು.
ಸ್ವಲ್ಪ ಬಿಸಿಲು ಜಾಸ್ತಿ ಇದ್ದಿದ್ದರಿಂದ ಮತ್ತು ಹೆಗ್ಣ ಬೇರೆ ಬಂದು ಬಂದು ಎಲ್ಲ ಕೆರೆದಾಕ್ಬಿಟ್ಟಿದೆ. ಅದಕ್ಕೆ ಆ ಥರ ಇಟ್ಟಿಗೆ ಎಲ್ಲ ಇಟ್ಕೊಂಡಿದ್ದೀವಿ. ಇರೋದೇ ಸ್ವಲ್ಪ ಜಾಗ ಮಣ್ಣಿರೋದೇ, ಅದನ್ನು ಬಿಡಲ್ಲ ಹೆಗ್ಣ. ಕಾವು ಗೇಟಿಂದ ಬಂದುಬಿಟ್ಟು ಎಲ್ಲ ಕಿತ್ತಾಕ್ಬಿಡುತ್ತೆ. ಮನಿ ಪ್ಲ್ಯಾಂಟ್ ಅಂತೂ ಬಾಗಿಲಲ್ಲಿ ಫುಲ್ಲು ನೇತಾಡ್ತಾ ಇತ್ತು, ಒಂದು ಬಳ್ಳಿನೂ ಇಲ್ಲ, ಎಲ್ಲ ಕಟ್ ಮಾಡಿಬಿಟ್ಟು ಎಲ್ಲ ಹೊರಟೋಗಿದೆ. ಈಗ ಸ್ವಲ್ಪ ಕಾಯಿ ಕೂಡ ತುರಿದು ಅಮ್ಮ ಕೊಟ್ಟರು. ನೋಡಿ, ಈ ಥರ ನಾವು ಅದು ಸಿಪ್ಪೆ ಸುಲ್ಕೊಂಡಾದಮೇಲೆ ಬದನೆಕಾಯಿನ ಈ ಥರ ಒಂದು ಸಲ ಸೀಳ್ಕೊಂಡು ನೋಡ್ಕೊಳ್ಳಿ. ಯಾಕೆಂದರೆ ಕೆಲವೊಂದು ಸಲ ಬದನೆಕಾಯಲ್ಲಿ ಹುಳ ಇರೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಒಂದು ಸಲ ಮಧ್ಯಕ್ಕೆ ಈ ಥರ ಸೀಳ್ಕೊಂಡು ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಏನಾದರೂ ಒಳಗಡೆ ಹುಳ ಏನಾದರೂ ಇದ್ದರೆ ಅದನ್ನು ಬಿಸಾಕ್ಬಿಡಿ. ಫಸ್ಟೇ ನೋಡಿರ್ತೀವಿ, ಬಟ್ ಇನ್ನೊಂದು ಸಲ ಒಳಗಡೆ ಒಂದು ಸಲ ನೋಡಿ ಹಾಕೋದು ಒಳ್ಳೆಯದು. ನೋಡಿ, ಅದಕ್ಕೆ ನಾನು ಎಲ್ಲ ಬದನೆಕಾಯಿನೂ ಈ ಥರ ಚೆಕ್ ಮಾಡಿಕೊಂಡೆ. ನೆಕ್ಸ್ಟು ಹೇಳಿದ್ನಲ್ಲ ಟೊಮ್ಯಾಟೊ ಮರ್ತ್ಬಿಟ್ಟಿದೆ ಅಂತ, ನೋಡಿ ಟೊಮ್ಯಾಟೊ ಕೂಡ ಫ್ರೈ ಮಾಡ್ಕೊಂಡು ಆಯಿತು. ಇವಾಗ ಅದ್ರದ್ದು ಸಿಪ್ಪೆ ತಕ್ಕೋತಾ ಇದ್ದೀವಿ. ನಾವು ಸ್ಟೌವಲ್ಲಿ ಆಯಿಲ್ ಹಾಕಿ ಸುಟ್ಟು ಮಾಡೋದಕ್ಕಿಂತ ಈ ಥರ ಒಲೆಯಲ್ಲಿ ಬೇಯಿಸಿ ಮಾಡೋದು ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದಂತಲೇ ಹೇಳ್ಬೋದು. ಹಾಗಾಗಿ ನಾವು ಊರಿಗೆ ಬಂದಾಗ ಈ ಥರ ಏನಾದರೂ ಈ ಥರ ಹೊಸ ಹೊಸದಾಗಿ ಆವಾಗ ನಮಗೆ ಯಾವುದು ಬೆಂಗಳೂರಲ್ಲಿ ಮಾಡೋಕ್ಕಾಗಿರಲ್ವೋ ಅದನ್ನೆಲ್ಲ ಇಲ್ಲಿ ಬಂದಾಗ ಮಾಡೇ ಮಾಡ್ತೀವಿ ಖಂಡಿತವಾಗ್ಲೂ. ಇದಂತೂ ತುಂಬ ಫೇವ್ರೆಟ್ ಚಟ್ನಿ ಎಲ್ರಿಗೂ. ಸ್ವಲ್ಪ ಕಾಯಿ ಹಾಕೋತಾ ಇದ್ದೀನಿ, ಸ್ವಲ್ಪ ಆದರೆ ಸಾಕು, ಜಾಸ್ತಿ ಹಾಕೊಳ್ಳೋದೇನು ಬೇಕಾಗಲ್ಲ. ಸ್ವಲ್ಪ ಕಾಯಿ ಮತ್ತು ಮೆಣಸಿನ್ಕಾಯಿ ಹುರಿದಿಟ್ಕೊಂಡಿದ್ವಲ್ಲ ಅದು, ಮತ್ತು ಟೊಮ್ಯಾಟೊ ಹಾಕ್ಕೊಂಡು ಫಸ್ಟು ಗ್ರೈಂಡ್ ಮಾಡ್ಕೊಂಬಿಡೋಣ. ಆಮೇಲೆ ಬದನೆಕಾಯಿ ಹಾಕ್ಕೊಳ್ಳೋಣ. ಕಾಯಿ ಜೊತೆಗೆ ಬದನೆಕಾಯಿ ಹಾಕೊಂಬಿಟ್ರೆ ಫುಲ್ಲು ನುಣ್ಣಗಾಗ್ಬಿಡುತ್ತೆ. ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ನೀವು ಟೊಮ್ಯಾಟೊ ಬೇಡ ಅನ್ನೋರು ಸ್ವಲ್ಪ ಹುಣಸೆ ಹಣ್ಣು ಕೂಡ ಹಾಕ್ಕೋಬೋದು. ನೋಡಿ, ಇವಾಗ ರುಬ್ಕೋತಾ ಇದ್ದೀನಿ. ಕಾಯೆಲ್ಲ ಸ್ವಲ್ಪ ನುಣ್ಣಗಾದ್ಮೇಲೆ ಬದನೆಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲಿ ಹಾಕಿ ಸುಮ್ಮನೆ ಒಂದು ರೌಂಡ್ ತಿರುಗಿಸ್ಕೊಳ್ಳಿ ಸಾಕು, ಬೇಗ ಅದು ಗ್ರೈಂಡ್ ಆಗಿಬಿಡುತ್ತೆ. ಈ ಈ ಚಟ್ನಿ ಚಪಾತಿಗೂ ಚೆನ್ನಾಗಿರುತ್ತೆ, ಎಸ್ಪೆಷಲಿ ರೊಟ್ಟಿಗಂತೂ ತುಂಬ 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 ಟೇಸ್ಟಿ. ನಮಗೆ ಅಕ್ಕಿ ರೊಟ್ಟಿ ಮತ್ತು ರಾಗಿ ರೊಟ್ಟಿಗೆ ತುಂಬ ಇಷ್ಟ. ನಾವು ರೊಟ್ಟಿಗೆ ಜಾಸ್ತಿ ಮಾಡಿರೋದು. ರೈಸ್ಗೂ ಕೂಡ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಈ ಚಟ್ನಿ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. ಜಾಸ್ತಿ ತೆಳ್ಳಗೂ ಬೇಡ ಇದು ಚಟ್ನಿ, ಸ್ವಲ್ಪ ಗಟ್ಟಿಯಾಗಿದ್ರೇ ಚೆನ್ನಾಗಿರುತ್ತೆ. ನೋಡಿ, ಈಗ ಚಟ್ನಿ ರೆಡಿಯಾಗಿದೆ. ಹಸ್ಬೆಂಡ್ ಮಾರ್ನಿಂಗ್ ಎದ್ದು ಆಫೀಸ್ಗೆ ಹೊರಟರು, ಬೆಳಗಿನ ಜಾವ ಬೇಗ ಹೊರಟರು ಅವರು. ಮತ್ತು ಹಬ್ಬ ಇದೆಯಲ್ಲ, ಮತ್ತೆ ಬರ್ತಾರೆ, ಡ್ಯೂಟಿ ಮುಗಿಸ್ಕೊಂಡು ಇಲ್ಲಿಗೆ ಬರ್ತಾರೆ.
ಇವಾಗ ಚಟ್ನಿ ಅಂತೂ ರೆಡಿ ಆಯಿತು. ನೆಕ್ಸ್ಟು ರೊಟ್ಟಿ ಮಾಡೋದೊಂದು ಬಾಕಿ ಇದೆ. ರೊಟ್ಟಿ ಅಂತೂ ತುಂಬ ದಿನ ಆಯಿತು, ತು ಮಾಡೇ ಇಲ್ಲ. ಬೆಂಗಳೂರಲ್ಲೂ ಮಾಡಿಲ್ಲ, ಅಕ್ಕಿ ಹಿಟ್ಟು ಖಾಲಿ ಆಯಿತು ಅಂತ ರೊಟ್ಟಿನೇ ಮಾಡ್ಕೊಂಡಿಲ್ಲ. ಮಾಮೂಲಿ ರೊಟ್ಟಿ ಮಾಡ್ಕೋತೀವಿ, ಅಂದರೆ ಎಲ್ಲ ಮಿಕ್ಸ್ ಮಾಡಿ ಕಲಸಿ ಸೊಪ್ಪೆಲ್ಲ ಹಾಕಿ ಆ ಥರ ಮಾಡ್ಕೋತಾ ಇರ್ತೀವಿ, ಗೋಧಿ ಹಿಟ್ಟೆಲ್ಲ ಹಾಕಿ. ಬಟ್ ಬಳಿಯೋ ರೊಟ್ಟಿ ಮಾಡ್ತೀವಲ್ಲ ನಾವು, ಪ್ಲೈನ್ ರೊಟ್ಟಿ, ಅದು ತುಂಬ ದಿನದಿಂದ ಮಾಡಿರಲಿಲ್ಲ. ಮಕ್ಕಳು ಕೂಡ ಅವತ್ತಿಂದ ಕೇಳ್ತಾನೆ ಇದ್ರಂತೆ, ಅಮ್ಮಮ್ಮ ರೊಟ್ಟಿ ಮಾಡು, ಅಮ್ಮಮ್ಮ ರೊಟ್ಟಿ ಮಾಡಂತ. ಅಮ್ಮ ಬಂದಮೇಲೆ ಮಾಡಿಸ್ತೀನಿ, ಸುಮ್ಮನೆ ಇರಿ, ಸ್ವಲ್ಪನೇ ಇದೆ ಪ ಇದು ಕೂಡ ಇಟ್ಟು, ಅಮ್ಮ ಬಂದರೆ ಚೆನ್ನಾಗಿ ಮಾಡ್ತಾರೆ ತೆಳ್ಳಗೆ ಅಂದ್ಬಿಟ್ಟು ಅಮ್ಮ ಮಾಡಿರಲಿಲ್ಲ. ಅದಕ್ಕೆ ಇವಾಗ ಸ್ವಲ್ಪ ಇತ್ತು ಅಕ್ಕಿ ಹಿಟ್ಟು, ಅದಕ್ಕೆ ಅಕ್ಕಿ ಹಿಟ್ಟು ಜೊತೆಗೆ ಸ್ವಲ್ಪ ಗೋಧಿ ಹಿಟ್ಟು ಮತ್ತು ರಾಗಿ ಹಿಟ್ಟು ಎರಡು ಮಿಕ್ಸ್ ಮಾಡಿ ಮೂರು ಕಲಸಿ ಮಾಡಿದ್ರೆ ರೊಟ್ಟಿ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಎಲ್ಲ ಹಿಟ್ಟು ಮಿಕ್ಸ್ ಮಾಡಿಕೊಂಡು ಇವಾಗ ಅಮ್ಮ ಕಲಿಸ್ಕೊಡ್ತಾ ಇದ್ದಾರೆ, ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಹಂಗೆ ಅಮ್ಮ ಮಾಡ್ಬೇಕಾದ್ರೆ ನಾನು, ನಾನು ಮಾಡಬೇಕಾದ್ರೆ ಅಮ್ಮ, ಇಲ್ಲಾಂದರೆ ಅಮ್ಮ ಏನಾದ್ರು ಕೆಲಸ ಇದ್ದರೆ ಮಕ್ಕಳು, ಆ ಥರ ವಿಡಿಯೋ ಮಾಡಿದ್ದೀವಿ ಇವತ್ತು. ಟ್ರೈಪಾಡ್ ತೊಗೋಬೇಕು, ನೋಡೋಣ, ಅಮೆಜಾನ್ನಲ್ಲಿ ಯಾವುದಾದ್ರೂ ಬುಕ್ ಮಾಡೋಣ ಕಡಿಮೆದಂತ ಅಂದ್ಕೊಂಡಿದ್ದೀನಿ. ಮಾಡಿದ್ರೆ ನಿಮಗೂ ಕೂಡ ತೋರಿಸ್ತೀನಿ. ನಾವು ಬ್ಯಾಂಗ್ಳೂರಲ್ಲಿ ಒಂದೇ ಇರೋದು, ಇನ್ನೊಂದು ಸ್ವಲ್ಪ ಅದು ಚೆನ್ನಾಗಿಲ್ಲ, ಅದಕ್ಕೋಸ್ಕರ ನಾನು ತೊಗೊಂಬರಲಿಲ್ಲ. ಟ್ರೈಪಾಡ್ ಇಲ್ಲ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ, ಯಾರಾದರೂ ಹೆಲ್ಪಿಗೆ ಬೇಕಾಗುತ್ತೆ ಪಾಪ. ಅದಕ್ಕೋಸ್ಕರ ಅಮ್ಮ ನಾನು ಅಡ್ಜಸ್ಟ್ ಮಾಡ್ಕೊಂಡು ಮಾಡಿದ್ವಿ. ನೋಡಿ ನೀಟಾಗಿ ಈ ಥರ ಸ್ವಲ್ಪ ತೆಳ್ಳಗೆ ರೊಟ್ಟಿ ಹಿಟ್ಟು ಕಲಿಸ್ಕೊಂಡಿದ್ದೀನಿ. ಇವಾಗ ಹೆಂಚಿಟ್ಕೊಂಡೆ. ಈಗ ಹೆಂಚು ಕಾಯ್ದಿದ ತಕ್ಷಣ ರೊಟ್ಟಿ ಹಾಕ್ಕೊಂಬೋಣ. ನಂಗೆ ರೊಟ್ಟಿ ಹಾಕೋದಂದರೆ ತುಂಬ ಇಷ್ಟ. ನಾನು ಮಾಡೋ ರೊಟ್ಟಿ ತುಂಬ ಜನ ಇಷ್ಟಪಟ್ಟು ಬಿಟ್ಟು ತಿಂದಿದ್ದಾರೆ. ಎಲ್ಲರೂ ಅಷ್ಟೇ, ನನ್ನ ತಮ್ಮಂದಿರು ಎಲ್ಲರೂ, ಆಂಟಿ ಆಗಲಿ ಚಿಕ್ಕಮ್ಮ ಆಗಲಿ ಯಾರೇ ಬಂದರೂ ರೊಟ್ಟಿ ಅಂದರೆ ಅಯ್ಯೋ ನಂಗೆ ಹೇಳೋದಲ್ವಾ, ನಾನು ತಿನ್ನಬೇಕಿತ್ತು ಅಂತ. ನಾನೀಗ ಅದನ್ನು ಹಾಕಿ ಇಟ್ಟಿರೋ ಸಂಜೆ ಆದರೂ ಬಂದು ತಿಂತಾರೆ, ಅಷ್ಟು ಇಷ್ಟಪಡ್ತಾರೆ. ನನ್ನ ತಮ್ಮಂದಿರೆಲ್ಲ ಅಷ್ಟೇ, ಅವಾಗ ಮಾಮಂದಿರೆಲ್ಲ ಬಂದು ತಿನ್ನೋರು. ಇವಾಗ ಸ್ವಲ್ಪ ಕಮ್ಮಿ, ಯಾರೂ ಅಷ್ಟಾಗಿ ಬರೋಲ್ಲ ತಮ್ಮಂದಿರು, ನಾವು ಚಿಕ್ಕಮ್ಮ ಅಷ್ಟೇ. ತುಂಬ ಚೆನ್ನಾಗಿರುತ್ತೆ ರೊಟ್ಟಿ. ಯಾವುದೇ ಎಣ್ಣೆ, ರೊಟ್ಟಿಗೂ ಕೂಡ ನಾವು ಎಣ್ಣೆ ಯೂಸ್ ಮಾಡಲ್ಲ ಅಲ್ವಾ. ಸೊ ಅವಾಗವಾಗ ರೊಟ್ಟಿ ಮಾಡ್ಕೊಂಡು ತಿಂದರೆ ತುಂಬ ಒಳ್ಳೆಯದು. ಈ ಥರ ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು ಟೂ ಮಿನಿಟ್ಸ್ ಇಟ್ಟರೆ ರೊಟ್ಟಿ ಎಲ್ಲ ನೀಟಾಗಿ ಬೆಂದಿರುತ್ತೆ. ನಮ್ಮದು ಸ್ವಲ್ಪ ದೊಡ್ಡದೇ ಇದೆ ಹೆಂಚು. ಅಮ್ಮ ಬೇಕು ಇರಲಿ, ಈ ಥರ ದೊಡ್ಡದಾಗೆ ಇರಲಿ, ಎರಡು ತಿನ್ನೋ ಬದಲು ಒಂದು ತಿಂದರೆ ಸಾಕಾಗಬೇಕು ರೊಟ್ಟಿ ಅಂತ ಹೇಳಿದರು. ನಾನೇ ಹೋಗಿ ತೊಗೊಬಂದಿದ್ದಿದ್ದು ಹೆಂಚು ತುಂಬ ದೊಡ್ಡ ಇದೆ. ನಮ್ಮ ಬೆಂಗಳೂರಲ್ಲೂ ಇದೇ ಥರ ಇದೆ, ಬಟ್ ಒಂದು ರೌಂಡ್ ಸಣ್ಣದಿದೆ, ಇಲ್ಲಿ ತುಂಬ ದೊಡ್ಡದಿದೆ. ತುಂಬ ದೊಡ್ಡದಾಗಿ ಬರುತ್ತೆ ರೊಟ್ಟಿ. ಅದು ಮಾಡಲಿಕ್ಕೆ ಒಂಥರ ಖುಷಿ ನನಗೆ. ಬಟ್ ಬಿಸಿಲು ತುಂಬ ಇದೆ. ನೈನ್ ಓ ಕ್ಲಾಕ್ಗೆ ಎಷ್ಟು ಬಿಸಿಲಿದೆ ಅಂದರೆ ಮಾಡೋಕ್ಕೆ ಆಗ್ತಾಯಿಲ್ಲ ಅಂದ್ಕೊಂಡು ಅಷ್ಟು ಸೆಕೆ ನೀರು ಬರ್ತಾಯಿದೆ. ತುಂಬ ಸೆಕೆ ಇಲ್ಲಂತೂ. ಅದಕ್ಕೆ ಯಾವಾಗಲೂ ಆಚೆನೇ ಇರ್ತೀವಿ ನಾವು.
ಈ ಥರ ನೀಟಾಗಿ ಬೇಯಿಸ್ಕೋಬೇಕು. ನಿಮಗೆ ಬೇಕಂದರೆ ಎರಡು ಕಡೆಯೂ ಬೇಯಿಸ್ಕೋಬೋದು, ಇಲ್ಲ ಅಂದರೆ ಏನು ಬೇಡ. ನೋಡಿ, ರೊಟ್ಟಿ ಈಗ ರೆಡಿ ಆಯಿತು. ರೊಟ್ಟಿಗೆ ತುಪ್ಪ ಹಾಕ್ಕೊಂಡು ಚಟ್ನಿ ಹಾಕ್ಕೊಂಡು ತಿಂತಾಯಿದ್ರೆ ಅದ್ರ ಕತೆನೇ ಬೇರೆ ಅಂತಲೇ ಹೇಳ್ಬೋದಲ್ಲ. ಗರುಮ್ ಗರುಮ್ ಅಂತ ಇರುತ್ತೆ ಚಟ್ನಿ. ರೊಟ್ಟಿ ತೆಳ್ಳಗೆ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನಮ್ಮನೇಲಿ ಎಲ್ರಿಗೂ ತೆಳ್ಳಗೆ ಬೇಕು. ನನ್ನ ಮಕ್ಕಳು ಈ ಥರ ಅಮ್ ಇದು ತಿಂದಾದಮೇಲೆ ಸುಮ್ಮನೆ ಮುರ್ಕೊಂಡು ಮುರ್ಕೊಂಡು ತಿಂದ್ಬಿಡ್ತಾರೆ ತುಪ್ಪ ಸಾರು ಕೊಟ್ಟರೆ. ಮಕ್ಳಿಗೆ ತುಂಬ ಇಷ್ಟ ಇದು ರೊಟ್ಟಿ ಅಂದರೆ. ಸ್ವಲ್ಪ ನಾನು ಈರುಳ್ಳಿ ಕೂಡ ಇಟ್ಟೆ. ಆವಾಗಿನ ಕಾಲದಲ್ಲಿ ಹೆಂಗಿತ್ತಂದರೆ ಚಟ್ನಿ ಎಲ್ಲ ಮಾಡ್ತಾಯಿರಲಿಲ್ಲ, ರೊಟ್ಟಿಗೆ ಈರುಳ್ಳಿ ಮೆಣಸಿನ್ಕಾಯಿ ಕರ್ಕೊಂಡು ನೆಂಚ್ಕೊಂಡು ತಿನ್ನೋರಲ್ವ, ಆ ಥರ ಒಂಥರ ನಾವು ಅದೆಲ್ಲ ಟೇಸ್ಟೇ ಮಾಡಿಲ್ಲ, ಒಂದು ಸಲ ಟೇಸ್ಟ್ ಮಾಡಿ ನೋಡಬೇಕು. ಇವಾಗ ಅಮ್ಮ ಮಕ್ಳಿಗೆ ಹಾಕ್ಬಿಟ್ಟು ಹಾಕ್ಕೊಂಡು ತಿನ್ನಿಸ್ತಾ ಇದ್ದಾರೆ. ಮೂರು ಜನಕ್ಕೂ ಹಾಕ್ಕೊಟ್ರೆ ಸರಿಯಾಗಿ ತಿನ್ನೋದಿಲ್ಲ, ಅದಕ್ಕೆ ಅಮ್ಮ ಕುತ್ಕೊಂಡು ಬಿಸಿ ಬಿಸಿ ರೊಟ್ಟಿ ತುಪ್ಪ ಚಟ್ನಿ ಎಲ್ಲ ಹಾಕ್ಕೊಂಡು ಮೂರು ಜನಕ್ಕೂ ತಿನ್ನಿಸ್ತಾ ಇದ್ದಾರೆ. ನಾನು ರೊಟ್ಟಿ ಮಾಡ್ಕೋತಾ ಇದ್ದೀನಿ. ಒಂದೆರಡು ಎಕ್ಸ್ಟ್ರಾನೇ ಮಾಡಿಟ್ಟಿರ್ತೀನಿ ಯಾರು ಬಂದರೆ ಅಂತ. ನನ್ನ ತಮ್ಮಂಗೂ ಕೂಡ ರಾಗಿ ರೊಟ್ಟಿ ತುಂಬ ಇಷ್ಟ, ಬಟ್ ಇನ್ನೂ ಬಂದಿಲ್ಲ, ಬಂದರೆ ತಿಂತಾರೆ. ನೋಡಿ ನನ್ನ ಮಗ ಊಟ ತಿನ್ನಂದರೆ ಆಟ ಆಡ್ತಿದ್ದಾರೆ. ಮಕ್ಕಳೇ ಅಷ್ಟು ಕುತ್ಕೊಂಡು ಸುಮ್ಮನೆ ಒಂದು ಕಡೆ ತಿನ್ನೋದೇ ಇಲ್ಲ. ನಮಗಂತೂ ಹೇಳಿ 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 ಸಾಕಾಗ್ಬಿಡುತ್ತೆ, ಅಷ್ಟು ಕೆಲಸ ಕೊಡ್ತಾರೆ. ಕೆಲಸ ಎಲ್ಲ ಮುಗ್ದಿದೆ, ಇನ್ನು ತಿಂಡಿ ಮಾಡಿಬಿಟ್ಟು ಸ್ನಾನ ಮಾಡಿ ಅಡುಗೆ ಮಾಡ್ಕೋಬೇಕಷ್ಟೆ. ಬೇಗ ಎದ್ದಿದ್ವಿ ಇವತ್ತು, ಬೇಗ ಎದ್ಬಿಟ್ಟು ಎಲ್ಲ ಕೆಲಸ ಮುಗಿಸ್ಕೊಂಡ್ವಿ. ನಾನಿನ್ನು ಇನ್ನೊಂದೆರಡು ರೊಟ್ಟಿ ಇತ್ತು, ನಾ ಸರಿ ಅಂತ ಹಾಕೋತಾ ಇದ್ದೀನಿ. ರೊಟ್ಟಿ ಮಾಡಿದಾಗ ಸ್ವಲ್ಪ ಟೈಮ್ ತಗೊಳುತ್ತೆ, ಬಟ್ ಪರವಾಗಿಲ್ಲ. ಆವಾಗವಾಗ ರೊಟ್ಟಿ ತುಂಬ ಒಳ್ಳೆಯದು. ನಮ್ಮ ಅಲ್ಲಿಗೂ ಕೂಡ ಒಂಥರ ಎಕ್ಸಸೈಸ್ ಆದಂಗೆ ರೊಟ್ಟಿ. ಯಾವಾಗಲೂ ಸಾಫ್ಟಾಗಿರೋದೇ ತಿನ್ನಬಾರ್ದಲ್ಲ, ಸ್ವಲ್ಪ ಗಟ್ಟಿಯಾಗಿರೋದನ್ನು ಯಾವಾಗಲೂ ಮಾಡ್ಕೊಂಡು ತಿಂದರೆ ಅಲ್ಲಿಗೂ ಕೂಡ ಎಕ್ಸಸೈಸ್ ಆದಂಗೆ ಆಗುತ್ತೆ. ಈ ಥರ ರೊಟ್ಟಿ ಎಲ್ಲ ಮಕ್ಕಳಿಗೂ ಮಾಡಿಕೊಡಿ, ಅವರು ಅಗಿ ಅಗಿಬೇಕು ಚೆನ್ನಾಗಿ ಮಕ್ಕಳು. ನಾವು ಯಾವಾಗಲೂ ಮಕ್ಕಳು ಮಕ್ಕಳು ಅಂತ ಸಾಫ್ಟಾಗೇ ಮಾಡಿಕೊಟ್ಟು ಹಾಗೆ ಸುಮ್ಮನೆ ಸ್ವಲ್ಪ ಅಗೆದ್ಬಿಟ್ಟು ನುಂಗೋ ಥರ ಕೊಡಬಾರ್ದು. ಈ ಥರ ರೊಟ್ಟಿ ಎಲ್ಲ ಅವಾಗವಾಗ ವೀಕ್ಲಿ ಒನ್ಸ್ ಆದರೂ ಮಕ್ಕಳಿಗೆ ಕೊಟ್ಟು ನೋಡಿ, ಅಲ್ಲಿ ತುಂಬ ಸ್ಟ್ರಾಂಗ್ ಆಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ಆಯಿತು, ಲಾಸ್ಟ್ ರೊಟ್ಟಿ ಬರೆದ್ಬಿಟ್ಟು ಬಾ ಅದೆಲ್ಲ ಪಾತ್ರೆ ಎಲ್ಲ ರೊಟ್ಟಿ ಮಾಡಿದಾಗ ಸ್ವಲ್ಪ ಸ್ಟವ್ ಎಲ್ಲ ಗಲೀಜಾಗುತ್ತೆ, ಅದಕ್ಕೆ ಹಂಗೆ ಒರೆಸ್ಕೊಂಬಿಡ್ತಾಯಿದ್ದೀನಿ ನಾನು. ಅಲ್ಲಲ್ಲೇ ಒರೆಸ್ಕೊಂಬಿಡ್ತೀನಿ, ಆಮೇಲೆ ಮತ್ತೆ ಮತ್ತೆ ಅದನ್ನು ಬಿಟ್ಕೊಂಡು ಕೂತ್ಕೊಳ್ಳಲ್ಲ, ಅಲ್ಲಿ ಕೆಲಸದ ಜೊತೆನೇ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಇವಾಗ ನಾನು ಕೂಡ ರೊಟ್ಟಿ ಹಾಕ್ಕೊಂಡು ತಿಂತಾಯಿದ್ದೀನಿ. ಇಲ್ಲಾಂದರೆ ಈರುಳ್ಳಿ ಕಟ್ ಮಾಡಿಬಿಟ್ಟು ಚಟ್ನಿಗೂ ಮಿಕ್ಸ್ ಮಾಡ್ಕೋಬೋದು, ಅದು ಚೆನ್ನಾಗಿರುತ್ತೆ. ನಾನು ಸುಮ್ಮನೆ ಸೈಡಲ್ಲಿ ನೆಂಚ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿತ್ತು ಟೇಸ್ಟ್ ಅಂತೂ, ಮಕ್ಕಳಂತೂ ತುಂಬ ಇಷ್ಟಪಡ್ತಿದ್ರು. ಖಾರ ಸ್ವಲ್ಪ ಕಮ್ಮಿನೇ ಹಾಕಿದ್ದೆ ನಾನು, ಮೂರೇ ಮೂರು ಮೆಣಸಿನ್ಕಾಯಿ ಹಾಕಿದ್ದೆ. ಇನ್ನು ಒಂದು ಮೆಣಸಿನ್ಕಾಯಿ ಬೇಕಿತ್ತು ನಮಗೆ ಖಾರ ಅಂತ ಅಮ್ಮ ಅಂದರು. ಮಕ್ ಮಕ್ಕಳು ತಿನ್ನೋಲ್ಲ ಸಾಕು ಅಂದ್ಬಿಟ್ಟು ಸುಮ್ಮನೆ ಆದೆ. ನೀವು ಕೂಡ ಈ ಚಟ್ನಿ ರೆಸಿಪಿ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಇಷ್ಟ ಆದರೆ ಕಮೆಂಟ್ ಮಾಡಿ ತಿಳಿಸಿ, ಯಾರು ಮಾಡಿದ್ರಿ, ಹೇಗೆ ಬಂತು ಚಟ್ನಿ ಅಂತ ನನಗೂ ಕೂಡ ತಿಳಿಸಿ, ನನಗೂ ಕೂಡ ಖುಷಿಯಾಗುತ್ತೆ. ನೆಕ್ಸ್ಟು ಮಕ್ಕಳೆಲ್ಲ ಸ್ನಾನ ಮಾಡಿಸ್ತಾ ಇದ್ದಾರೆ ಅಮ್ಮ, ಅದಕ್ಕೆ ನಾನು ಹೂವು ಬಿಟ್ಟಿತ್ತು ಇವತ್ತು ಗಿಡದಲ್ಲಿ, ಅದು ಬಿಡಿಸೋದೆಲ್ಲ ವಿಡಿಯೋ ಮಾಡಲಿಲ್ಲ ನಾನು. ಸೂಜಿ ಮಲ್ಲಿಗೆ ಹೂವು ಇದು ಬಿಟ್ಟಿತ್ತು, ಮಕ್ಳಿಗೆ ಮುಡ್ಕೊಳ್ಳೋಕೆ ತುಂಬ ಆಸೆ, ಅದಕ್ಕೆ ಎಲ್ಲ ಬಿಡಿಸಿಟ್ಕೊಂಡು ಇವಾಗ ಕಟ್ತಾಯಿದ್ದೀನಿ. ಕಟ್ಬಿಟ್ಟು ಇಬ್ಬರಿಗೂ ಮುಡ್ಸೋಣ ಅಂತ. ನಿನ್ನೆ ಅಂತೂ ಕಟ್ಟೋಣ ಅಂತಲೇ ಇಟ್ಕೊಂಡಿದ್ದೆ, ನಿನ್ನೆ ಮರ್ತೇ ಬಿಟ್ವಿ, ಮುಡ್ಸ್ಲೇ ಇಲ್ಲ, ಅದೆಲ್ಲ ವೇಸ್ಟ್ ಆಗೋಯ್ತು. ಅದಕ್ಕೆ ಇವತ್ತು ಇಟ್ಕೊಂಡು ಕಟ್ಬಿಡೋಣ, ಮರ್ತ್ಬಿಡ್ತೀನಿ ಹಂಗೆ ಇಟ್ಟರೆ ಅಂದ್ಬಿಟ್ಟು ಕಟ್ತಾಯಿದ್ದೀನಿ. ಫ್ರಿಡ್ಜ್ ಇದ್ದರೆ ಫ್ರಿಡ್ಜಲ್ಲಿ ಇಟ್ಕೋಬೋದು, ಬಟ್ ನಮ್ಮನೆ ಫ್ರಿಡ್ಜ್ ಇಲ್ಲ, ಬೇಡ, ಫ್ರಿಡ್ಜ್ ಏನು ಅವಶ್ಯಕತೆ ಇಲ್ಲ. ಇವಾಗ ಫ್ರಿಡ್ಜ್ ನಮ್ಮ ಮನೆಯಲ್ಲೆಲ್ಲ ಇಟ್ಕೊಂಡಿದ್ದೀವಲ್ವ, ಏನು ಯೂಸ್ ಇಲ್ಲ ಅಂತ ಅನ್ನಿಸ್ತಾ ಇದೆ ಇವಾಗ ಇವಾಗ ಬರ್ತಾ ಬರ್ತಾ. ಫ್ರೆಶ್ಶಾಗಿ ಅವಾಗ ತಂದು ಅವಾಗ ತರಕಾರಿ ತಿನ್ನೋದೇ ಬೆಸ್ಟು. ಬಟ್ ಅದ್ರಲ್ಲಿ ಸ್ಟೋರ್ ಮಾಡಿ ತಿನ್ನೋದ್ರಿಂದ ಅದರಲ್ಲಿರೋ ಶಕ್ತಿ ಎಲ್ಲ ಹೊಟ್ಟೆ ಹೋಗಿರುತ್ತೆ. ಅದಕ್ಕೆ ಕಟ್ಕೋತಾ ಇದ್ದೀನಿ. ನನಗಂತೂ ಈ ಹೂವು ತುಂಬ ಇಷ್ಟ, ಬಟ್ ಸ್ಮೆಲ್ ಅಂದರೆ ನನಗೆ ತಲೆ ಸುತ್ತು ಬಂದ್ಬಿಡುತ್ತೆ ಮುಟ್ಕೊಂಡ್ರೆ ಮಲ್ಲಿಗೆ ಹೂವು ಎಲ್ಲ. ಬಟ್ ಇಷ್ಟಪಡ್ತೀನಿ, ಕೆಲವೊಂದು ಸಲ ಏನೂ ಆಗಲ್ಲ, ಕೆಲವೊಂದು ಸಲ ತುಂಬ ತಲೆ ಸುತ್ತು ಬಂದ್ಬಿಡುತ್ತೆ. ಹಾಗಾಗಿ ಜಾಸ್ತಿ ಮುಡಿಯಲ್ಲ ಮಲ್ಲಿಗೆ ಹೂವೆಲ್ಲ. ಮಕ್ಳಿಗೆ ಇಷ್ಟ ಅಲ್ವಾ, ಮಕ್ಳಿಗೆ ಮುಡಿಸ್ಬಿಡ್ತೀವಿ. ಇನ್ನೂ ಚೆನ್ನಾಗೇ ಬಿಡೋದು, ಗಿಡ ಚೆನ್ನಾಗಿದೆ. ಬಟ್ ಆವಾಗ ಅಮ್ಮ ಇರಲಿಲ್ಲಲ್ಲ, ಸ್ವಲ್ಪ ಅದಕ್ಕೆ ಶಕ್ತಿ ಕಮ್ಮಿಯಾಗಿ ಸ್ವಲ್ಪ ಬಿಟ್ಟಿದೆ ಹೂವು. ಇಲ್ಲ ಅಂದರೆ ಒಂದು ಒಂದು ಮಡ ಆದರೂ ಬಿಡೋದು ಅನಿಸುತ್ತೆ ಡೈಲಿ. ಇವಾಗ ಸ್ವಲ್ಪ ಪರವಾಗಿಲ್ಲ, ಅಮ್ಮ ಬಂದಮೇಲೆ ಎಲ್ಲ ಕಟ್ ಮಾಡಿ ಎಲ್ಲ ಬಿಟ್ಟಿದ್ದಾರೆ. ತುಂಬ ಚೆನ್ನಾಗಿ ಚಿಗುರಿ ಡೈಲಿ ಇಷ್ಟಿಷ್ಟು ಹೂವು ಬಿಡ್ತಾಯಿದೆ. ಪೂಜೆಗೂ ಆಗುತ್ತೆ, ಮುಡ್ಕೊಳ್ಳೋಕ್ಕೂ ಆಗುತ್ತೆ ಮಕ್ಕಳಿಗೆ. ನೋಡಿ ಇಷ್ಟದಾಯಿತು. ಇವಾಗ ಇಬ್ಬರು ಸ್ನಾನ ಮಾಡಿ ಕ್ರೀಮ್ ಹಾಕಿ ತಲೆ ಬಾಚಿ ಕೂರಿಸಿದ್ದೀನಿ. ಇಬ್ಬರಿಗೂ ಕಟ್ ಮಾಡಿ ಮುಡಿಸ್ಬಿಡ್ತೀನಿ. ಅವ್ರಿಗೆ ಇಷ್ಟಿಷ್ಟು ಚಿಕ್ಕ ಚಿಕ್ಕದಾಗಿ ಮುಡ್ಸಿದ್ರೆ ಇಷ್ಟ ಆಗಲ್ಲಂತೆ, ದೊಡ್ಡ ದೊಡ್ಡದಾಗಿ ಮುಡಿಸ್ಬೇಕಂತ ಎಲ್ಲಿ ತರೋಣ, ಬಿಟ್ಟಿರೋದೇ ಅಷ್ಟು ಅಂತ ಹೇಳಿ ಮುಡಿಸ್ತಾ ಇದ್ದೀನಿ. ಅಷ್ಟಕ್ಕೆ ಮುಖ ಊದಿಸ್ಕೊಂಡು ಕೂತಿದ್ದಾರೆ, ನಂಗೆ ಇಷ್ಟೇನಾ ನಂಗೆ ಇಷ್ಟೇನಾ ಅಂತ. ಇಬ್ಬರಿಗೂ ಹಾಫ್ ಹಾಫ್ ಕಟ್ ಮಾಡಿ ಮುಡಿಸ್ದೆ. ಅದು ಒಂಥರ ಚೆನ್ನಾಗಿ ಕಾಣುತ್ತೆ. ಸೂಜಿ ಮಲ್ಲಿಗೆ ಹೂವು ನೋಡಲಿಕ್ಕೆ ಚೆಂದ, ಅದು ಸೂಜಿ ಸೂಜಿ ಥರ ಅದ್ರ ಹೆಸರುಗಳಿರುತ್ತಲ್ಲ, ಅದು ನೋಡೋಕ್ಕಂತೂ ನನಗಂತೂ ತುಂಬ ಇಷ್ಟ ಆಗುತ್ತೆ. ನಮ್ಮ ಗಿಡದಲ್ಲಿ ಬಿಡೋ ಹೂವು ಅಲ್ಲ, ನಮಗಿನ್ನೂ ಖುಷಿ. ಆವಾಗ ನನ್ನ ಸ್ಕೂಲ್ ಡೇಸಲ್ಲಿ ಜಾಸ್ತಿ ಬಿಡೋದು, ನಾವು ಬಿಡಿಸಿ ಬಿಡಿಸಿ ಎಲ್ರಿಗೂ ಕೇಳೋರಿಗೆಲ್ಲ ಕೊಡ್ತಿದ್ದೆ ಅದೇ ಗಿಡ. ಇವಾಗ ಇಷ್ಟೇ ಎಷ್ಟು ಬಿಡುತ್ತೆ, ಆವಾಗಿಂದನೂ ಇದೆ ಆ ಗಿಡ. ನೋಡಿ ನನ್ನ ಮಕ್ಕಳು ರೆಡಿಯಾಗಿ ಕೂತಿದ್ದಾರೆ. ನೆಕ್ಸ್ಟು ಚಿಕ್ಕಮ್ಮ ಬಂದಿದ್ದರು. ಚಿಕ್ಕಮ್ಮ ಬಂದು ಅಮ್ಮ ಅವತ್ತೇ ಹೇಳಿದ್ರಂತೆ, ಲಕ್ಷ್ಮಿ ಬಂದಮೇಲೆ ನುಗ್ಗೆ ಸೊಪ್ಪು ತಂದುಕೊಡು ಒಂದಿನ ಅಂತ. ಚಿಕ್ಕಮ್ಮ ಫೋನ್ ಮಾಡಿ ಕೇಳಿದ್ರು, ಓಕೆ ತಂದುಕೊಡಿ, ಹೆಂಗೂ ಸಾಂಬಾರು ಮಾಡಿಲ್ಲ ಮಾಡ್ಕೊಂಬಿಡೋಣ ಅಂತ. ಅದಕ್ಕೆ ನುಗ್ಗೆ ಸೊಪ್ಪು ಫ್ರೆಶ್ಶಾಗಿ ಮರದಲ್ಲಿ ಕಿತ್ಕೊಂಡು ತೊಳ್ಕೊಂಡು ಒಂದು ಟವಲ್ ಸುತ್ಕೊಂಬಂದು ಕೊಟ್ಬಿಟ್ಟು ಚಿಕ್ಕಮ್ಮ ಹೋದರು. ಕೆಲಸ ಇದೆ ಹೋಗ್ತೀನಿ ಬರ್ತೀನಿ ಸಂಜೆ ಅಂತ. ಅಮ್ಮ ಕೂತ್ಕೊಂಡು ಸೊಪ್ಪೆಲ್ಲ ಬಿಡಿಸ್ತಾ ಇದ್ದಾರೆ, ಇನ್ನೇನು ಅಡುಗೆ ಮಾಡಬೇಕಲ್ವ, ಅದಕ್ಕೆ ನೋಡಿ ನುಗ್ಗೆ ಸೊಪ್ಪೆಲ್ಲ ಬಿಡಿಸ್ಕೊತಾ ಇದ್ದೀವಿ. ನುಗ್ಗೆ ಸೊಪ್ಪು ಕೂಡ ಅಷ್ಟೇ, ತುಂಬ ಅಂದರೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ವೀಕ್ಲಿ ಒನ್ಸ್ ಆದರೂ ತಿನ್ನಬೇಕು. ತುಂಬ ಐರನ್ ಕಂಟೆಂಟ್ ಇರೋದ್ರಿಂದ ರಕ್ತಹೀನತೆ ಇರೋರಂತೂ ನುಗ್ಗೆ ಸೊಪ್ಪನ್ನ ಆಗಾಗ ಯೂಸ್ ಮಾಡಿ, ತುಂಬ ಹೆಲ್ಪ್ ಆಗುತ್ತೆ.
ನಾವಂತೂ ಮಕ್ಳಿಗೆ ಅವಾಗವಾಗ ಮಾಡಿಕೊಡ್ತಾ ಇರ್ತೀವಿ. ಬೆಂಗಳೂರಲ್ಲಂತೂ ಸಿಗಲ್ಲ, ಅದು ದುಡ್ಡು ಕೊಟ್ಟು ತರಬೇಕಿಲ್ಲ. ನಮ್ಮ ಮನೆ ಮುಂದೆ ಒಂದು ಗಿಡ ಇದೆ, ಅದರಲ್ಲಿ ಯಾವಾಗಾದರೂ ಚೆನ್ನಾಗಿದ್ದಾಗ ತಗೋತಾ ಇರ್ತೀವಿ ಅಷ್ಟೇ. ಹೀಗೆ ಊರಿಗೆ ಬಂದರೆ ಅಂತೂ ನಮ್ಮ ಚಿಕ್ಕಮ್ಮ ಮನೆ ಹತ್ರ ಎಲ್ಲ ಇದೆ. ಚಿಕ್ಕಮ್ಮಂಗೆ ಹೇಳಿದ್ರೆ ಸಾಕು, ನನ್ನ ತಮ್ಮಂದಿರಿಗೆ ಹೇಳಿದ್ರೆ ಸಾಕು, ಕಿತ್ಕೊಂಬಂದು ಕೊಡ್ತಾರೆ. ಅದಕ್ಕೆ ಊರಿಗೆ ಬಂದಾಗ ಅವಾಗವಾಗ ಮಾಡಿಕೊಡ್ತಾ ಇರ್ತೀನಿ. ಅದು ಬಸ್ಸಾರು ಮಾಡ್ಕೊಂಡ್ವಿ. ನಾನು ಆ ರೆಸಿಪಿ ಏನು ಶೇರ್ ಮಾಡಿಲ್ಲ, ತುಂಬ ಸಲ ಬಸ್ಸಾರು ತೋರಿಸಿದ್ದೀನಿ. ಅದಕ್ಕೋಸ್ಕರ ಬಸ್ಸಾರು ಮಾಡಿಕೊಂಡು ನೋಡಿ ಕಾಳು ಒಗ್ಗರಣೆ ಮಾಡಿಕೊಂಡೆ. ಕಾಯಿ ತುರಿ ಸ್ವಲ್ಪ ಈರುಳ್ಳಿ ಎಲ್ಲ ಹಾಕಿಬಿಟ್ಟು ತುಂಬ ಚೆನ್ನಾಗಿತ್ತು. ಕಾಳಂತೂ ಹುರುಳಿಕಾಳು ಹಾಕಿ ಮಾಡಿದ್ದೀವಿ. ಹುರುಳಿಕಾಳು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ನುಗ್ಗೆ ಸೊಪ್ಪಿಗೆ, ಅದು ಒಳ್ಳೆ ಕಾಂಬಿನೇಷನ್. ಈ ಬಿಸಿಲಿಗೆ ಹುರುಳಿಕಾಳು ತುಂಬ ತಂಪು, ನುಗ್ಗೆ ಸೊಪ್ಪು ಸ್ವಲ್ಪ ಹೀಟ್ ಅಂತಾರೆ, ಆದರೂ ಪರವಾಗಿಲ್ಲ, ತಿಂದಾಗ ಸ್ವಲ್ಪ ಮಜ್ಜಿಗೆ ಜ್ಯೂಸ್ ಆ ಥರ ಯೂಸ್ ಮಾಡಿ. ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ವೀಡಿಯೋಸ್ಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ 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 ನನಗೆ ಸಪೋರ್ಟ್ ಮಾಡಿ. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye bye friends.